ಬಹಳಷ್ಟು ಜನರಿಗೆ ಗಡ್ಡ ಸರಿಯಾದ ಬೆಳವಣಿಗೆ ಇರಲ್ಲ. ಅಂದರೆ ಏನಾಗ್ತದೆ ಅಂದರೆ ಸರಿಯಾಗಿ ಗಡ್ಡ ಬರಲ್ಲ, ಅದಾದಮೇಲೆ ಮಧ್ಯ ಮಧ್ಯೆ ಗ್ಯಾಪ್ ಇರ್ತದೆ, ಅಥವಾ ಕೂದಲು ಕೂಡ ಅಷ್ಟೇ ತುಂಬ ಕಪ್ಪಾಗಿ ಬರೋದಿಲ್ಲ. ಅಂಥವರಿಗಾಗಿ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಗಡ್ಡ ತುಂಬ ಚೆನ್ನಾಗಿ ಬೆಳೀತದೆ. ಅದಾದಮೇಲೆ ಯಾವುದೇ ರೀತಿಯ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಇರ್ತದಲ್ಲ, ಈ ಥರ ಗ್ಯಾಪ್ ಕೂಡ ಇಲ್ಲದೆ ಸೊಂಪಾಗಿ ಬೆಳೀತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ಇದು. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಏನಾಗ್ತದೆ ಅಂದರೆ ಬಹಳಷ್ಟು ಜನರಿಗೆ, ಅಂದರೆ ಗಂಡಸರಿಗೆ ನಾನು ಹೇಳ್ತಾ ಇರೋದು, ಗಡ್ಡ ಬರ್ತದೆ, ಆದರೆ ಮುಖದಲ್ಲಿ ಸಂಪೂರ್ಣವಾಗಿ ಕರೆಕ್ಟಾಗಿ ಗಡ್ಡ ಬರಲ್ಲ, ಮಧ್ಯ ಮಧ್ಯೆ ಗ್ಯಾಪ್ ಬರ್ತದೆ, ಈ ಥರ ಎಲ್ಲ ಆಗ್ತದೆ. ಇನ್ನು ಕೆಲವರಿಗೆ ಗಡ್ಡ ಬಂದರೂ ಅದು ಸರಿಯಾದ ರೀತಿಯಲ್ಲಿ ಬೆಳವಣಿಗೆ ಇರಲ್ಲ. ಸೊ ಬಹಳಷ್ಟು ಜನ ನನ್ನ ಕೇಳ್ತಿದ್ದಾರೆ, ಗಡ್ಡ ಅಂದರೆ ಉತ್ತಮವಾಗಿ ಗಡ್ಡ ಬೆಳೆಸಲಿಕ್ಕೆ ಯಾವ್ದಾದ್ರು ಒಂದು ಅದ್ಭುತವಾದಂತಹ ಮನೆ ಮದ್ದಿದ್ರೆ ಹೇಳಿ ಅಂತ ಹೇಳ್ಕೊಂಡು. ಸೊ ಅದಕ್ಕೆ ಅವರಿಗಾಗಿ ನಾನು ಇವತ್ತೊಂದು ಮನೆ ಮದ್ದನ್ನು ಮಾಡ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ತುಂಬ ಇಫೆಕ್ಟಿವ್ ಆಗಿರುವಂತಹ ಒಂದು ಮನೆ ಮದ್ದಿದು. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರೋದು ಕೇವಲ ಎರಡೆರಡು ಇಂಗ್ರೀಡಿಯೆಂಟು, ಒಂದು ಅಲ್ವೇರಾ ಮತ್ತು ಈರುಳ್ಳಿ. ನಾನು ಅಲ್ವೇರಾ ನಮ್ಮ ಮನೆಯಲ್ಲಿರುವಂತಹ ಅಲ್ವೇರಾ ನಾನು ಉಪಯೋಗಿಸ್ತಾ ಇದ್ದೇನೆ. ಒಂದು ವೇಳೆ ನಿಮ್ಮ ಹತ್ರ ಅಲ್ವೇರಾ ಮನೆಯಲ್ಲಿ ಇಲ್ಲ ಅಂದರೆ ನಿಮ್ಗೆ ಮಾರ್ಕೆಟ್ನಲ್ಲಿ ಸಿಗುತ್ತೆ, ಅದನ್ನು ಉಪಯೋಗಿಸ್ಬೋದು. ಮೆಡಿಕಲ್ ಶಾಪ್ಗಳಲ್ಲಿ ಸಾಮಾನ್ಯವಾಗಿ ಸಿಗ್ತದೆ. ಮತ್ತು ಈರುಳ್ಳಿ ಹಾಗೂ ನಿಮ್ಮ ಮನೆಯಲ್ಲಿರ್ತದೆ. ಬನ್ನಿ ಹೇಗೆ ಮಾಡೋದು ಅಂತಕೊಂಡು ಹೇಳ್ತೇನೆ. ಮೊದಲಿಗೆ ನಾವು ಅಲ್ವೇರಾ ಜೆಲ್ಲನ್ನು ತಗೊಳ್ಬೇಕು. ಅಂದರೆ ಈ ಸಿಪ್ಪೆನ ತೆಗೆದು ನಾನು ಅಲ್ವೇರಾ ಜೆಲ್ಲನ್ನು ತಗೊಳ್ತೇನೆ. ಒಂದು ಐವತ್ತು ಗ್ರಾಮ್ವರೆಗೆ ಸಾಕಾಗ್ತದೆ. ಅಲ್ವೇರಾ ಜೆಲ್ಲನ್ನು ನಾನು ತೆಗೆದಿಟ್ಕೊಂಡಿದ್ದೇನೆ, ಒಂದು ಐವತ್ತು ಗ್ರಾಮ್ವರೆಗೆ ಇದೆ ಇದರಲ್ಲಿ. ನಂತರ ಒಂದು ಈರುಳ್ಳಿ ಹೆಚ್ಚು ಕಡಿಮೆ ಒಂದು ಐವತ್ತು ಗ್ರಾಮ್ ತೊಗೊಳ್ಬೇಕು. ಯಾಕಂದರೆ ಅಲ್ವೇರಾ ಜೆಲ್ ಮತ್ತು ಈರುಳ್ಳಿ ಸಮ ಪ್ರಮಾಣದಲ್ಲಿರಬೇಕು. ತಗೊಂಡು ಇದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ಳಿ, ಇಲ್ಲ ಅಂತೇಳಿದರೆ ಕ್ರೇಟರ್ನಲ್ಲಿ ತುರ್ಕೊಳ್ಬೋದು ಕೂಡ. ನೋಡಿ, ಈ ರೀತಿ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಇದು ಎರಡನ್ನೂ ಒಂದು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು ನಾವು. ನೋಡಿ, ನಾನು ಚೆನ್ನಾಗಿ ರುಬ್ಕೊಂಡಿದ್ದೇನೆ. ನಂತರ ಇದನ್ನು ನಾವು ಒಂದು ಕಡಾಯಿಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಐವತ್ತು ಗ್ರಾಮಷ್ಟು ಕೊಕೊನಟ್ ಆಯಿಲನ್ನು ಹಾಕ್ಕೊಳ್ಬೇಕು. ಇದು ಎಲ್ಲದೂ ಸಮ ಪ್ರಮಾಣದಲ್ಲಿರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಸ್ಟೌವ್ನಲ್ಲಿಟ್ಟು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದರೆ ತಳ ಹಿಡಿಲಿಕ್ಕೆ ಬಿಡಬಾರ್ದು. ನೀವು ನಾವು ಇದರಲ್ಲಿ ಉಪಯೋಗಿಸಿರುವಂತಹ ಇಂಗ್ರೀಡಿಯೆಂಟ್ ಈರುಳ್ಳಿ ಮತ್ತು ಅಲ್ವೇರಾ ಗಡ್ಡದ ಕೂದಲು ಬೆಳಿಲಿಕ್ಕೆ ತುಂಬ ಉಪಯೋಗಕಾರಿ. ನೋಡಿ, ಇದರ ಕಲರ್ ಇದೆಯಲ್ಲ, ಈ ಥರ ಗೋಲ್ಡನ್ ಕಲರಿಗೆ ಟರ್ನ್ ಆಗಬೇಕು. ಇಲ್ಲಿವರೆಗೆ ನೀವು ಇದನ್ನ ಬಿಸಿ ಮಾಡ್ಕೊತಾ ಇರಬೇಕು. ಈಗ ಈರುಳ್ಳಿ ಮತ್ತು ಅಲ್ವೇರಾದಲ್ಲಿರುವಂತಹ ಔಷಧೀಯ ಅಂಶ ಸಂಪೂರ್ಣವಾಗಿ ಬಿಟ್ಟಿರ್ತದೆ. ಸೊ ನಾವೀಗ ಇದನ್ನು ಬಂದ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು. ಈಗ ಇದು ಸಂಪೂರ್ಣವಾಗಿ ತಣ್ಣಗಾಗಿದೆ. ಒಂದು ಬಟ್ಟೆಯಿಂದ ಕ್ಲೀನಾಗಿ ಸೋಸ್ಕೊಳ್ಳೋಣ, ಯಾಕಂದರೆ ಅದರಲ್ಲಿರುವಂತಹ ಆಯಿಲನ್ನು ಸಂಪೂರ್ಣವಾಗಿ ಹಿಂಡಿ ನಾವು ತೆಗಿಬೋದು. ಬಟ್ಟೆಯಿಂದ ನಾನು ಇದನ್ನು ಹಿಂಡಿ ಆಯಿಲನ್ನು ತೆಗೆದಿದ್ದೇನೆ. ಕಲರ್ ನೋಡಿದರೆ ಗೊತ್ತಾಗ್ತದೆ, ಈರುಳ್ಳಿ ಮತ್ತು ನಾವು ಉಪಯೋಗಿಸಿರುವಂತಹ ಅಲ್ವೇರಾ ಇದರ ಸಂಪೂರ್ಣ ಔಷಧಿ ಅಂಶ ಏನಿದೆ ಅದರಲ್ಲಿ ಇದರಲ್ಲಿ ಸೇರ್ಕೊಂಡು ಬಿಟ್ಟಿದೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಗೆ ಹೇಳೋಕೆ ತುಂಬ ಅದ್ಭುತವಾದ ಪರಿಮಳ ಬರ್ತಾ ಇದೆ. ನೀವು ಇದನ್ನು ಉಪಯೋಗಿಸೋದ್ರಿಂದ ನಿಮ್ಮ ಗಡ್ಡ ಚೆನ್ನಾಗಿ ಬೆಳೀತದೆ. ಹೇಗೆ ಉಪಯೋಗಿಸೋದಂದರೆ, ನೀವು ದಿನಕ್ಕೆ ಎರಡು ಸರಿ ಈ ಆಯಿಲನ್ನು ನಿಮ್ಮ ಗಡ್ಡಕ್ಕೆ ಹಾಕಿ ಚೆಂದ ಮಾಡಿ ಮಸಾಜ್ ಮಾಡಬೇಕಂದ್ರೆ ಕೂದಲಿಗೆ ಮತ್ತು ನಿಮ್ಮ ಚರ್ಮಕ್ಕೆ ಸರಿಯಾಗಿ ಹಾಕಿ ಒಂದು ಅಟ್ಲೀಸ್ಟ್ ಒಂದು ಐದು ನಿಮಿಷ ಮಸಾಜ್ ಮಾಡಿ. ಬೆಳಿಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ ಈ ಥರ ಮಾಡ್ತಾ ಬನ್ನಿ ಸಾಕು, ನಿಮ್ಮ ಗಡ್ಡ ಹುಲುಸಾಗಿ ಬೆಳೀತದೆ. ಅದಾದಮೇಲೆ ಎಲ್ಲಿ ಗಡ್ಡ ಸರಿಯಾಗಿ ಬೆಳೀತಾ ಇಲ್ವೋ ಅಂಥ ಜಾಗದಲ್ಲಿ ಕೂಡ ಗಡ್ಡ ಚೆನ್ನಾಗಿ ಬೆಳೀಲಿಕ್ಕೆ ಪ್ರಾರಂಭ ಆಗ್ತದೆ. ಅನ್ನೆಸರಿ ನೀವು ಅಂಗಡಿಗಳಲ್ಲಿ ಸಿಗುವಂತಹ ಬೇರೆ ಬೇರೆ ಕ್ರೀಮ್ಗಳನ್ನು ಉಪಯೋಗಿಸೋದ್ರ ಬದಲಿಗೆ ಇದನ್ನು ಸಿಂಪಲಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ನಂತರ ನೀವು ಇದನ್ನು ಒಂದು ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಎಷ್ಟು ದಿನ ಬೇಕಾದರೂ ಇಟ್ಕೊಳ್ಬೋದು, ಯಾವುದೇ ರೀತಿಯ ಸಮಸ್ಯೆ ಎಲ್ಲ ಹಾಳಾಗಲ್ಲ. ನೋಡಿದ್ರಲ್ಲ, ಗಡ್ಡದ ಬೆಳವಣಿಗೆಗೆ ಒಂದು ಅದ್ಭುತವಾದ ಆಯಿಲ್ನ ಹೇಗೆ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ ಕೂಡ ನಾನು ಹೇಳಿದ್ದೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.